ಗಂಗಾ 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 ಗಂಗಾ, ಮೋಡದಂತೆ ತೇಲಿ ಬಾ, ಮೋಡದಂತೆ ತೇಲಿ ಬಾ. ಗಂಗಾ ಗಂಗಾ ಗಂಗಾ, ಗಾಳಿಯಂತೆ ಓಡಿ ಬಾ, ಗಾಳಿಯಂತೆ ಓಡಿ ಬಾ. ಬರ್ಲಾರೆಯ, ಬರ್ಲಾರೆಯ ಗಂಗಾ. ಗಂಗಾ, ನಿನಗೆ ಇರಲಿಕ್ಕೆ ಮನೆಯಿಲ್ಲವೆಂದು ಚಿಂತೆಯೇ, ಮನೆಯಿಲ್ಲವೆಂದು ಚಿಂತೆಯೇ? ಗಂಗಾ, ಆ ನೀಚ ತಂಗಿರುವ ಮನೆ ನಿಮಗೆ ಬೇಡ. ಗಂಗಾ ಗಂಗಾ, ನಾನು ನಿನಗೆ ಒಂದು ಸುಂದರವಾದ ಮನೆ ಕಟ್ಟಿಕೊಡ್ತೇನೆ, ಸುಂದರವಾದ ಮನೆ ಕೊಡ್ತೇನೆ. ಆ ಸುಂದರವಾದ ಮನೆಯಲ್ಲಿ ನಿನಗೆ ಹುಟ್ಟಿ ಬರೋ ಆ ಮಗುವಿನೊಂದಿಗೆ ನಾವು ಸಂತೋಷವಾಗಿರೋಣ, ಸಂತೋಷವಾಗಿರೋಣ. ಗಂಗಾ ಗಂಗಾ, ಬಾ ಗಂಗಾ, ಬಾ ಗಂಗಾ. ಎಷ್ಟು ಕರೆದ್ರು ಬರಲಾರಿಯ? ಹಾ ಹಾ ಹಾ, ನಾನೇ ಬಂದು ಕರೆಯಬೇಕೆ, ನಾನೇ ಬಂದು ಕರೆಯಬೇಕೆ? ಬರ್ತೇನೆ ಗಂಗಾ, ಬರ್ತೇನೆ ಗಂಗಾ. ಗಂಗಾ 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 ಅಲ್ಲ, ರಕ್ತ ರಕ್ತ. ಗಂಗಾ ಎಂದು ತಿಳಿದು ಕಲ್ಲು ಬಂಡೆಗೆ ಅಪ್ಪಳಿಸಿದ್ದೇನೆ. ರಕ್ತ, ರಕ್ತ ರಕ್ತ ರಕ್ತ. ಮದಮತ್ಸರಾದಿಗಳನ್ನ ತೊಡೆದು ಹಾಕಿ ನಾನಿಂದು ಆಗುವೆ ವಿರಕ್ತ. ಹೋ ವಿರಕ್ತ. ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ.
ವಸಂತನ ಅಗಲುಕೆಯೇ ಚಿಂತೆಯಲ್ಲಿರುವಾಗ ತಂದೆಯ ಸಾವಿನ ಸುದ್ದಿಯನ್ನು ಹೊತ್ತು ತಂದಿದೆಯೇ ಈ ವರ್ತಮಾನ ಪತ್ರ. ಒಟ್ಟಿನಲ್ಲಿ ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತಾಗಿದೆ ಈ ನನ್ನ ಬಾಳು. ವಸಂತ, ಕಷ್ಟವನ್ನು ಕಳೆದು ಸುಖದ ದಾರಿಯನ್ನು ತಂದು ಕೊಡಲಾರೆಯಾ? ಎಲ್ಲಿರುವೆ ವಸಂತ? ಓ, ಇಲ್ಲಿ ಯಾರೋ ನಿಂತಿರುವ ಹಾಗಿದೆ. ಇವರಿಗಾದರೂ ವಸಂತನ ಊರಿನ ದಾರಿ ತಿಳಿದಿರಬಹುದು, ವಿಚಾರಿಸಿ ನೋಡೋಣ. ಅಪ್ಪ,
ಯಾರು? ಲಲಿತಾ ನೀಚಳೆ, ನಿನ್ನನ್ನ ಈಗಲೇ ಸುಟ್ಟು ಭಸ್ಮ ಮಾಡಿಬಿಡುವೆ.
ಲಲಿತೆಯಲ್ಲ, ಲಲಿತೆಯಲ್ಲ, ಯಾರು ನೀನು?
ನಾನೋರ್ವ ಅನಾಥೆ.
ಅನಾಥೆಯೋ ಸನಾಥೆಯೋ ಇಲ್ಲ ಭಿಕ್ಷುಕತೆಯೋ? ನನ್ನಿಂದ ಏನಾಗಬೇಕು ಹೇಳು.
ವಿದ್ಯಾನಗರದ ದಾರಿ ಸ್ವಲ್ಪ ತಿಳಿಸುವಿರಾ?
ವಿದ್ಯಾನಗರದ ದಾರಿ ನನಗೆ ಗೊತ್ತಿರುವುದು ಯಮನಗರದ ದಾರಿ. ಅಲ್ಲಿಗೆ ಹೋಗುವೆಯಾ?
ಹುಡುಗಾಟಿಕೆ ಮಾಡಬೇಡಿ, ಹೊಟ್ಟೆ ತುಂಬಾ ಹಸಿವಿನಿಂದ ಬಳಲುತ್ತಿದೆ.
ಹಸಿವು ಹಸಿವು ಹಸಿವು. ಹಸಿವೆ ನೀರಡಿಕೆ ಇಲ್ಲದ ಊರೊಂದಿದೆ. ಕಳಿಸುವೆ ಕಳಿಸುವೆ.
ಅಯ್ಯೋ, ಹೋದೆ ಅದೃಷ್ಟ, ಬೇಡ.